ನಮ್ಮ ಆತ್ಮೀಯ ಸ್ನೇಹಿತನು ಕೊಡತಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಮಂಜುನಾಥ್ ಅವರು ಆಯುಧ ಪೂಜೆಯನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅವರ ಕಚೇರಿಯಲ್ಲಿ, ಅವರ ಆಫೀಸಲ್ಲಿ ಏರ್ಪಡಿಸಿದ್ದಾರೆ.
ಜನಗಳನ್ನ ಇನ್ನೂ ಅಭಿವೃದ್ಧಿ ಹೆಚ್ಚಿನ ಕಡೆ ಜನಗಳ ಸೇವೆ ಮಾಡಲಿ ಅಂತ ನಾನು ಆ ಚಾಮುಂಡೇಶ್ವರಿ ಹತ್ರ ನಾನಿವತ್ತು ಕೇಳ್ಕೊತಾ ಇದ್ದೀನಿ.
ಉಪಾಧ್ಯಕ್ಷರು ಹಬ್ಬನ ಆಚರಿಸ್ತಾ ಇದ್ದಾರೆ. ಅವ್ರ ಜೊತೆಯಲ್ಲೇ ನಮ್ಮ ಸದಸ್ಯರುಗಳನ್ನೆಲ್ಲ ಸೇರಿಸ್ಕೊಂಡು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಆ ದೇವರು ದುರ್ಗಾದೇವಿ ಮತ್ತು ಚಾಮುಂಡೇಶ್ವರಿ ತಾಯಿ ಇಬ್ಬರು ಸೇರಿ ನಮ್ಮ ಉಪಾಧ್ಯಕ್ಷರಿಗೆ ಒಳ್ಳೇದು ಮಾಡಲಿ.
ಕೊಡತಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಮಂಜಣ್ಣವರು ಇವತ್ತು ಆಯುಧ ಪೂಜೆ ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ. ಅವ್ರಿಗೂ ಸಹ ಶುಭಾಶಯ.
ಮಂಜಣ್ಣವರು ಇದರಲ್ಲಿ ನಾವೆಲ್ಲರೂ ಒಟ್ಟುಗೂಡಿ ಏನು ಆಯುಧ ಪೂಜೆ ನಾವು ನಡ್ಸ್ಕೊ ಬರ್ತಾಯಿದ್ವಿ. ಅದೇ ರೀತಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರನ್ನ ಕರೆದು ಪ್ರಮುಖರನ್ನ ಮತ್ತು ಹಾಗೆ ನಮ್ಮ ಮಾಜಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಎಲ್ಲರೂ ಒಟ್ಟುಗೂಡಿ ನಾವು ಒಂದು ಆಯುಧ ಪೂಜೆನ ನಡ್ಸ್ಕೊಂಡು ಬರ್ತಾಯಿದ್ವಿ. ಎಲ್ರಿಗೂ ಅದೇ ರೀತಿಯಾಗಿ ಈ ಚಾಮುಂಡೇಶ್ವರಿ ಅವ್ರಿಗೆ ಎಲ್ರಿಗೂ ಒಳ್ಳೆಯ ರೀತಿಯಾದಂಥ ಕೃಪೆ ತೋರಿಸ್ಲಿ ಅಂತ ನಾನು ಕೇಳ್ತಾಯಿದ್ದೀನಿ.
ಸಮಸ್ತ ನಾಡಿನ ಜನತೆಗೆ ಆಯುಧ ಪೂಜೆ, ವಿಜಯದಶಮಿ ಮತ್ತು ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಸಮಸ್ತ ನಾಡಿನ ಜನತೆಗೆ ಮತ್ತು ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿಯ ಎಲ್ಲ ನಾಗರಿಕ ಬಂಧುಗಳಿಗೆ ಅರ್ಪಿಸ್ತಾ ಇದ್ದೀವಿ. ಏನು ಈ ದಿನ ನಮ್ಮ ಆತ್ಮೀಯ ಸ್ನೇಹಿತನು ಕೊಡತಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಮಂಜುನಾಥ್ ಅವರು ಆಯುಧ ಪೂಜೆಯನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅವರ ಕಚೇರಿಯಲ್ಲಿ, ಅವರ ಆಫೀಸಲ್ಲಿ ಏರ್ಪಡಿಸಿದ್ದಾರೆ. ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅವರಿಗೆ ಆ ಚಾಮುಂಡಿ ತಾಯಿ ಎಲ್ಲ ರೀತಿಯ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ. ಇದೇ ರೀತಿ ಪ್ರತಿ ವರ್ಷ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಈ ಆಯುಧ ಪೂಜೆಯನ್ನು ಮಾಡಲಿ ಅಂತ ನಾನು ತಾಯಿ ಚಾಮುಂಡಿ ಹತ್ರ ಬೇಡ್ಕೊಳ್ತೀನಿ. ಈ ವರ್ಷವೂ ಸಹ ನಮ್ಮ ಸ್ನೇಹಿತರು ಮಂಜುನಾಥ್ ಮತ್ತು ಸತೀಶರು ಬಹಳ ವಿಜೃಂಭಣೆಯಿಂದ ಈ ಹಬ್ಬನ ಮಾಡ್ತಾಯಿದ್ದಾರೆ. ಪ್ರತಿ ವರ್ಷವೂ ಹಿಂಗೆ ಮಾಡಲಿ ಅಂತ ಆ ಭಗವಂತನ ಹತ್ರ ಕೇಳ್ಕೊಳ್ತೀನಿ.
ಸಮಸ್ತ ನಾಡಿನ ಜನತೆಗೆ ಈ ವಿಜಯದಶಮಿ, ಆಯುಧ ಪೂಜೆ, ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಈ ದಿನ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದಂಥ ಮಂಜುನಾಥ್ ಅವರು ಅವರ ಆಫೀಸಲ್ಲಿ ಇವತ್ತು ವಿಜೃಂಭಣೆಯಿಂದ ಆಯುಧ ಪೂಜೆ ಮಾಡಿದ್ದಾರೆ. ಇನ್ನು ಅವ್ರಿಗೆ ಆ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ, ಐಶ್ವರ್ಯ, ಇನ್ನೂ ಜನಗಳನ್ನ ಇನ್ನೂ ಅಭಿವೃದ್ಧಿ ಹೆಚ್ಚಿನ ಕಡೆ ಜನಗಳ ಸೇವೆ ಮಾಡಲಿ ಅಂತ ನಾನು ಆ ಚಾಮುಂಡೇಶ್ವರಿ ಹತ್ರ ನಾನಿವತ್ತು ಕೇಳ್ಕೊತಾ ಇದ್ದೀನಿ.
ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ಎಲ್ಲ ನಾಗರಿಕ ಬಂಧುಗಳಿಗೂ ಹಾಗೂ ನಮ್ಮೆಲ್ಲ ಸದಸ್ಯರುಗಳಿಗೂ ಹಾಗೂ ಈ ವಿಜಯದಶಮಿ ಮತ್ತು ಆಯುಧ ಪೂಜೆ, ದೀಪಾವಳಿ ಹಬ್ಬದ ಎಲ್ರಿಗೂ ಶುಭಾಶಯಗಳು.
ಮತ್ತು ನಮ್ಮ ಉಪಾಧ್ಯಕ್ಷರು ಹಬ್ಬನ ಆಚರಿಸ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ಸದಸ್ಯರುಗಳನ್ನೆಲ್ಲ ಸೇರಿಸ್ಕೊಂಡು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಆ ದೇವರು ದುರ್ಗಾದೇವಿ ಮತ್ತು ಚಾಮುಂಡೇಶ್ವರಿ ತಾಯಿ ಇಬ್ಬರು ಸೇರಿ ನಮ್ಮ ಉಪಾಧ್ಯಕ್ಷರಿಗೆ ಒಳ್ಳೇದು ಮಾಡಲಿ, ಆಯಸ್ಸು ಆರೋಗ್ಯ ಹಾಗೆ ಇನ್ನೂ ಹಂತ ಹಂತವಾಗಿ ಮೇಲೆ ರಾಜಕೀಯದಲ್ಲಿ ಬರಲಿ ಅಂತ ಆಶಿಸುತ್ತೇವೆ.
ಜನತೆಗೆ ಆಯುಧ ಪೂಜೆ ಹಾಗೂ ವಿಜಯದಶಮಿಯ ಶುಭಾಶಯಗಳು. ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಮಂಜಣ್ಣವರು ಇವತ್ತು ಆಯುಧ ಪೂಜೆ ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ. ಅವ್ರಿಗೂ ಸಹ ಶುಭಾಶಯ.
ಏನಿವತ್ತು ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ನನ್ನ ಆತ್ಮೀಯ ಸ್ನೇಹಿತರು ಮಂಜಣ್ಣವರು ಇದರಲ್ಲಿ ನಾವೆಲ್ಲರೂ ಒಟ್ಟುಗೂಡಿ ಏನು ಆಯುಧ ಪೂಜೆ ನಾವು ನಡ್ಸ್ಕೊಬರ್ತಾಯಿದ್ವಿ. ಅದೇ ರೀತಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರನ್ನು ಕರೆದು ಪ್ರಮುಖರನ್ನ ಮತ್ತು ಹಾಗೆ ನಮ್ಮ ಮಾಜಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಎಲ್ಲರೂ ಒಟ್ಟುಗೂಡಿ ನಾವು ಒಂದು ಆಯುಧ ಪೂಜೆನ ನಡ್ಸ್ಕೊಂಡು ಬರ್ತಾಯಿದ್ವಿ. ಎಲ್ರಿಗೂ ಅದೇ ರೀತಿಯಾಗಿ ಈ ಚಾಮುಂಡೇಶ್ವರಿ ಅವ್ರಿಗೆ ಎಲ್ರಿಗೂ ಒಳ್ಳೆಯ ರೀತಿಯಾದಂಥ ಕೃಪೆ ತೋರಿಸ್ಲಿ ಅಂತ ನಾನು ಕೇಳ್ತಾಯಿದ್ದೀನಿ. ಮತ್ತೊಮ್ಮೆ ಎಲ್ರಿಗೂ ಆಯುಧ ಪೂಜೆಯ ಶುಭಾಶಯಗಳು.